ವರದಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲಿ ಬಾಲಕನ ಸಾವಿಗೆ ಕಾರಣವಾಗಿದ್ದ ಶರಣಂ ಆಸ್ಪತ್ರೆ ಮುಚ್ಚೋದಕ್ಕೆ ಆದೇಶ ಆಗಿದೆ. KPME ಕಾಯ್ದೆ ಉಲ್ಲಂಘನೆ, ಅಮಾಯಕರ ಜೀವ ತೆಗೆದ ಆರೋಪದ ಮೇಲೆ ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಅಮರಾವತಿಯಲ್ಲಿರೋ ಶರಣಂ ಆಸ್ಪತ್ರೆಯಲ್ಲಿ 9 ವರ್ಷದ ಗೌತಮ್ ಮೃತಪಟ್ಟಿದ್ದ. ವೈದ್ಯರ ನಿರ್ಲಕ್ಷ್ಯದಿಂದ ಬಾಲಕ ಸಾವು ಅಂತ ಪೋಷಕರು ಆಸ್ಪತ್ರೆ ಎದುರು ಶವವನ್ನು ಇಟ್ಟು ಪ್ರತಿಭಟನೆ ಮಾಡಿದ್ರು. ಅದಕ್ಕೂ ಮೊದಲು ಆಸ್ಪತ್ರೆ ವಿರುದ್ಧ ಸಾಕಷ್ಟು ದೂರುಗಳು ಕೂಡ ಕೇಳಿಬಂದಿತ್ತು. ಈ ಬಗ್ಗೆ ಬಿಟಿವಿ ಕೂಡ ವರದಿಯನ್ನು ಪ್ರಸಾರ ಮಾಡಿತ್ತು. ಬಿಟಿವಿ ವರದಿಯನ್ನು ಆಧರಿಸಿ ಡೆತ್ ಆಡಿಟ್ಗೆ ವಿಜಯನಗರ ಜಿಲ್ಲಾಡಳಿತ ಆದೇಶವನ್ನು ಮಾಡಿತ್ತು. ಆರೋಗ್ಯ ಇಲಾಖೆಗೆ ಜಿಲ್ಲಾಧಿಕಾರಿ ದಿವಾಕರ್ ಸೂಚನೆ ಕೊಟ್ಟು ಆಡಿಟಿಂಗ್ ಹೇಳಿದ್ರು. ಆಸ್ಪತ್ರೆಯಲ್ಲಿರುವ ರೋಗಿಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡೋದಕ್ಕೆ ಆರೋಗ್ಯ ಇಲಾಖೆ ತಿಳಿಸಿದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
KPME ಕಾಯ್ದೆ ಉಲ್ಲಂಘನೆ, ಅಮಾಯಕರ ಜೀವ ತೆಗೆದಂತಹ ಆರೋಪ ಈ ಶರಣಂ ಆಸ್ಪತ್ರೆಯ ಮೇಲೆ ಬಂದಿತ್ತು. ಹೀಗಾಗಿ ಜಿಲ್ಲಾಡಳಿತ ಡೆತ್ ಆಡಿಟ್ಗೆ ಆದೇಶವನ್ನು ಕೊಟ್ಟಿತ್ತು. ಇದೀಗ ವಿಜಯನಗರದಲ್ಲಿ ಶರಣಂ ಆಸ್ಪತ್ರೆ ಮುಚ್ಚೋದಕ್ಕೆ ಆದೇಶ ಬಂದಿದೆ. ಇದು ಬಿಟಿವಿ ವರದಿಯ ಬಿಗ್ ಇಂಪ್ಯಾಕ್ಟ್. ಒಬ್ಬ ಯುವಕ ಮೃತಪಟ್ಟಿದ್ದ, ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯದಿಂದ ನನ್ನ ಮಗ ಸತ್ತಿದ್ದಾನೆ, ನನ್ನ ಸಂಬಂಧಿಕರು ಸತ್ತಿದ್ದಾರೆ ಅಂತ ಶವವನ್ನ ಆಸ್ಪತ್ರೆಯ ಮುಂದೆ ಇಟ್ಟು ಪೋಷಕರುಗಳು, ಅವರ ತಂದೆ ತಾಯಿ ಪ್ರತಿಭಟನೆ ಮಾಡಿದ್ರು. ಇವರ ವಿರುದ್ಧ ಕ್ರಮ ಆಗಬೇಕು ಅಂತ ಒಂದು ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡಿದ್ರು. ಈ ವರದಿಯನ್ನ ಬಿಟಿವಿ ಕೂಡ ಪ್ರಸಾರ ಮಾಡಿತ್ತು. ಈ ವರದಿ ಪ್ರಸಾರದ ಬೆನ್ನಲ್ಲೇ ಇದನ್ನೇ ಮುಂದಿಟ್ಟುಕೊಂಡು ಅಲ್ಲಿಯ ಜಿಲ್ಲಾಡಳಿತ ಒಂದು ಅದರ ತನಿಖೆಗೆ ಆದೇಶವನ್ನು ಕೊಟ್ಟಿತ್ತು, ಡೆತ್ ಆಡಿಟ್ಗೆ ಆದೇಶವನ್ನು ಕೊಟ್ಟಿತ್ತು. ಇದೀಗ ಇವೆಲ್ಲ ಪ್ರೊಸೆಸ್ ಆದ ಮೇಲೆ ಹೊಸಪೇಟೆಯಲ್ಲಿರುವಂತಹ ಶರಣಂ ಆಸ್ಪತ್ರೆ ಮುಚ್ಚೋದಕ್ಕೆ ಆದೇಶ ಬಂದಿದೆ. KPME ಕಾಯ್ದೆ ಉಲ್ಲಂಘನೆ, ಅಮಾಯಕರ ಜೀವ ತೆಗೆದಂಥ ಆರೋಪ, ಅದರ ಜೊತೆ ಜೊತೆಗೆ ವಿವಿಧ ಆರೋಪಗಳನ್ನು ಈ ಆಸ್ಪತ್ರೆ ಹೊಂದಿತ್ತು. ಹೀಗಾಗಿ ಈ ಆಸ್ಪತ್ರೆ ಮುಚ್ಚೋದಕ್ಕೆ ವಿಜಯನಗರ ಜಿಲ್ಲಾಡಳಿತ ಆದೇಶ ಕೊಟ್ಟಿದೆ.